ಏನಿ ಈ ವನವಾಸವೋ ಅಂತ ಇದು ಯಾರು? ಏನಿ ವನವಾಸವೋ, ಏನಿ ಈ ಮೃಗಾಚಾರವೋ, ಏನಿದಿ ಪರಿ ಬಂದಿತು ಅಂತ ಇದು ಹಿಂಗಾಗೋತ್ ನನ್ ಕತೆ. ಯಾವ್ದು ಯಾವ್ದೋ ನಾಟಕದಾಗ ಕೇಳಿದೀನಿ ಹಾಡು. ಹ್ಮ್
ಹಲೋ
ಯಾರು ಯಾರು
ಹಲೋ ದೊಡ್ಡಪ್ಪ.
ಫೋನ್ ಎತ್ತಲೇ ಇದಲ್ವ? ಯಾರು ಫೋನ್ ಮಾಡಿದ್ರಲ್ಲ, ಎತ್ತದಲ್ವ ಮಗ ಆಗ್ಲೇನೆ? ಹಾ, ಹಲೋ, ಯಾರು ಹೇಳಿ? ಹಾ, ಓ
ದೊಡ್ಡಪ್ಪ ಹಂಗೆ ಬುಗುನಳ್ಳಿಗೆ ಬರ್ಬೇಕಾರೆ ಅರ್ಧ ಚಿತ್ರಾನ್ನ ತಗೋ, ಒಂದು ಇಡ್ಲಿ ತಗೋ, ಒಂದು ವಡೆ ತಗೋ, ಹಂಗೆ ಬಿಸ್ಲೇರಿ ಅರ್ಧ ಬಾಟ್ಲು ನೀರು ತಗೋ.
ಹಾ
ಬರ್ಬೇಕಾರೆ ಹಂಗೆ ಗಾಡಿ ಫುಲ್ ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ಬೇಕಾರೆ ಒಂದು ಮಾವಿನಕಾಯಿ ತಗೊಂಡು ಚಿಕ್ ಅರ್ಧ ಕೆ ಜಿ ಕಿತ್ಳೆಹಣ್ಣು ತಗೋ, ಒಂದು ಕೆ ಜಿ ಬಾಳೆಹಣ್ಣು ತಗೋ.
ಹಾ
ಹಾಂ, ಬರ್ಬೇಕಾರೆ ಹಂಗೆ ತಗೊಂಡು ಮಾರಿ ಆಮೇಲೆ ಮ್ಯಾರಿಗೋಲ್ಡ್ ಬಿಸ್ಕೆಟ್ ತಗೋ, ಆಮೇಲೆ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ತಗೋ.
ಹಾ ಹಾ
ತಗೊಂಡು ಬರ್ಬೇಕಾರೆ ಹಂಗೆ ಮಂತಕ್ಕೆ ಬಾ. ಮಂತಕ್ಕೆ ಬಂದು ಇಡ್ಲಿ ತಿಂತೀನಿ ಫಸ್ಟು, ಆಮೇಲೆ ಚಿತ್ರಾನ್ನ ತಿಂತೀನಿ, ಆಮೇಲೆ ಪೂರಿ ತಿಂತೀನಿ, ಆಮೇಲೆ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ತಿಂತೀನಿ, ಹಾಂ, ಆಮೇಲೆ ಪಲಾವ್ ತಿಂತೀನಿ.
ಹಾ ಏನ್ ಪರಿಸ್ಥಿತಿ ಬಂತು?
ದೊಡ್ಡಪ್ಪ
ಹ್ಮ್
ಹಾಲು ಕರ್ದ ಹಾಲೆ.
ಹಾಗೆ ಏನ್ರ ಕರಿಯಕ್ ಹೋಗೋಣ? ಆ ದನಿಲ್ಲ, ಕರಿಲ್ಲ, ಮ್ಯಾಕಿಲ್ಲ, ಕುರಿ ಇಲ್ಲ, ಏನ್ರ ಕರಿಯಕ್ ಹೋಗೋಣ? ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನೋಡಿ ನೋಡಿ ಬರಗಡಿಗೆ ಫೋಟೋನು ನೋಡಿರಲ್ಲ.
ನರಸಿಂಹಣ್ಣ, ನರಸಿಂಹಣ್ಣ, ನಮ್ಮ ಮನೆಗೆ ಉಪ್ಪಿಟ್ಟು ಮಾಡೋರು ನಾನು ತಿನ್ನಲ್ಲ ಕಣ್ಣ.
ಓ ಆ
ನಮ್ಮ ಮನೆಗೆ ಉಪ್ಪಿಟ್ಟು ಮಾಡೋರು ನಾನು ತಿನ್ನಲ್ಲ.
ಅದಕ್ಕೆ ಓಡಾಡ್ತಾ ಇದೀಯಾ
ಹ್ಞೂ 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 ಹ್ಞೂ
ಯಾಕೆ?
ನೀನು ನನ್ಗೇನಾನ ಕೊಡ್ಸು ಬಿರಿಯಾನಿ.
ಹೇಳ್ಕೊಂಡು ಹೋಗ್ತಾ ಇದ್ರೆ ನಂದು ಇದು ಹರಿದು ಊರ್ ಬಾಗ್ಲಾದಂಗ ಆಗುತ್ತೆ ನಂದು ಶರೀರ.
ನೀನು ದೊಡ್ಡಪ್ಪ ಹಂಗೆ ಮಾಡ್ಬೇಕಾರೆ ಇದು ಮಾಡ್ಕೊಂಡು ಹೋಗ್ಬೇಕಾರೆ ದೊಡ್ಡಪ್ಪ ಬಂತು, ಆಮೇಲೆ ಅಪ್ಪ ಬೈತು, ಅಪ್ಪ ಬೈತು, ಆಮೇಲೆ ದೊಡ್ಡಪ್ಪ ಹೋಯ್ತು, ಆಮೇಲೆ ದೊಡ್ಡಪ್ಪ ಬಂತು, ಅಮ್ಮ ಬೈತು, ಆಮೇಲೆ ಅಮ್ಮ ಹೋಯ್ತು, ನೀನು ಬಂದೆ, ನೀನು ಬಂದೆ, ಆಮೇಲೆ ದೊಡ್ಡಪ್ಪ ಹೋಯ್ತು, ದೊಡ್ಡಪ್ಪ ಹೋದ್ಮೇಲೆ ಅಪ್ಪ ಬಂತು. ಅಪ್ಪ
ಓ ಓ ಯಾರನ್ನ ಬರ್ಲಿ, ಯಾರನ್ನ ಹೋಗ್ಲಿ, ಯಾರು ಅಂತ
ಹಲೋ
ಯಾರು ಯಾರು
ಹಲೋ ದೊಡ್ಡಪ್ಪ.
ಫೋನ್ ಎತ್ತಲೇ ಇದಲ್ವ? ಯಾರು ಫೋನ್ ಮಾಡಿದ್ರಲ್ಲ, ಎತ್ತದಲ್ವ ಮಗ ಆಗ್ಲೇನೆ? ಹಾ, ಹಲೋ, ಯಾರು ಹೇಳಿ? ಯಾರು ಹೇಳಿ? ಯಾರು ಹೇಳಿ ಫೋನ್ ಮಾಡಿ ಮಾತಾಡಿ ಸ್ವಾಮಿ, ಯಾರು ಹೇಳಿ?
ನರಸಿಂಹಣ್ಣ,
ಭಯ ಭಯ ಆಗುತ್ತೆ ನನಗೆ ಮಾತಾಡಿ. ಹಾ,
ಮಾಮ ಮಾವ ಬಾವ ಬಾವ ಮಾವ ಬಾವ.
ಅಯ್ಯೋ, ಹೇಳಿ, ಏನ್ ಹೇಳಿ, ಏನ್ ಹೇಳಿ,
ಆ
ಏನ್ ಸ್ವಾಮಿ, ಏನ್ ಯಾರು ಹೇಳಿ? ಗಾಬರಿ ಮಾಡಬೇಡಿ ನನಗೆ.
ನರಸಿಂಹಣ್ಣ,
ಸಾಕು, ಯಾರು ಹೇಳಿ?
ನಾನು
ಯಾರಪ್ಪ
ನಾನು ನರಸಿಂಹಣ್ಣ
ಬರಗಡಿಗೆ ಫೋಟೋನು ನೋಡಿರಲ್ಲ.
ನರಸಿಂಹಣ್ಣ ನರಸಿಂಹಣ್ಣ, ನಮ್ಮ ಮನೆಗೆ ಉಪ್ಪಿಟ್ಟು ಮಾಡೋರು ನಾನು ತಿನ್ನಲ್ಲ ಕಣ್ಣ.
ಓ ಆ
ನಮ್ಮ ಮನೆಗೆ ಉಪ್ಪಿಟ್ಟು ಮಾಡೋರೆ ನಾನು ತಿನ್ನಲ್ಲ.
ಅದಕ್ಕೆ ಓಡಾಡ್ತಾ ಇದೀಯಾ
ಹ್ಞೂ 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 ಹ್ಞೂ
ಯಾಕೆ?
ನೀನು ನನಗೇನಾನ ಕೊಡಿಸು ಬಿರಿಯಾನಿ.
ಅಯ್ಯೋ ಅಂತ ಅಯ್ಯೋ ಪರಮಾತ್ಮ, ನಾನು ಯಾವ್ದೋ ನಮ್ಮವರು ಅಂತ ಕರ್ಕೊಂಡ್ರಲ್ಲ ಅಂತ ನಾನು ಹಿಂಗೊಂದು ಒಂದು ನಾನು ಅಲ್ಲಿ ಮನೆಗೆ ಉಗಿಸ್ಕೊಂಡಂಗಾತಲ್ಲ, ನಮ್ಮ ಹೆಚ್ಚು ಕಮ್ಮಿ ಆಯ್ತು ಅಂತೂ ನಮ್ಮ ಕರ್ಮನ ಬೆಳಗ್ಗೆ ಎದ್ದು ಫೋಟೋನೇ ನಿಜವಾಗಿ ನೋಡಿದೆ. ಹ್ಮ್ ಉಪ್ಪಿಟ್ಟು ತಿಂದಿದ್ರೆ ಅಲ್ಲ, ಉಪ್ಪಿಟ್ಟು ತಿಂದಿದ್ರೆ ನೀನು ಈ ತರ ಗೋಳಾಡೋದ?
ದೊಡ್ಡಪ್ಪ ದೊಡ್ಡಪ್ಪ ಹಂಗೆ ಬುಗುನಳ್ಳಿಗೆ ಬರ್ಬೇಕಾರೆ ಅರ್ಧ ಚಿತ್ರಾನ್ನ ತಗೋ, ಒಂದು ಇಡ್ಲಿ ತಗೋ, ಒಂದು ವಡೆ ತಗೋ, ಹಂಗೆ ಬಿಸ್ಲೇರಿ ಅರ್ಧ ಬಾಟ್ಲು ನೀರು ತಗೋ.
ಓ ಹಾ
ಬರ್ಬೇಕಾರೆ ಹಂಗೆ ಗಾಡಿ ಫುಲ್ ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ಬೇಕಾರೆ ಒಂದು ಮಾವಿನಕಾಯಿ ತಗೊಂಡು ಚಿಕ್ ಅರ್ಧ ಕೆ ಜಿ ಕಿತ್ಳೆಹಣ್ಣು ತಗೋ, ಒಂದು ಕೆ ಜಿ ಬಾಳೆಹಣ್ಣು ತಗೋ.
ಹಾ
ಹಾಂ, ಬರ್ಬೇಕಾರೆ ಹಂಗೆ ತಗೊಂಡು ಮಾರಿ ಆಮೇಲೆ ಮ್ಯಾರಿಗೋಲ್ಡ್ ಬಿಸ್ಕೆಟ್ ತಗೋ, ಆಮೇಲೆ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ತಗೋ.
ಹಾ ಹಾ
ತಗೊಂಡು ಬರ್ಬೇಕಾರೆ ಹಂಗೆ ಮಂತಕ್ಕೆ ಬಾ. ಮಂತಕ್ಕೆ ಬಂದು ಇಡ್ಲಿ ತಿಂತೀನಿ ಫಸ್ಟು, ಆಮೇಲೆ ಚಿತ್ರಾನ್ನ ತಿಂತೀನಿ, ಆಮೇಲೆ ಪೂರಿ ತಿಂತೀನಿ, ಆಮೇಲೆ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ತಿಂತೀನಿ, ಹಾಂ, ಆಮೇಲೆ ಪಲಾವ್ ತಿಂತೀನಿ.
ಹಾ
ಹಾಂ, ಆಮೇಲೆ
ಆಮೇಲೆ ಯಾರು ಯೋ ಏನ ತಿನ್ನ ಅದಕ್ಕೆ ಯಾರ್ಯಾರು ಹೇಳು, ನಾನೇನಕ್ಕೆ ಅವೆಲ್ಲ ಕೇಳಿ ನಂದು ಈಗಿನ್ನ ಒಂದು ನಿಮಿಷ ಹೊತ್ತಾಗಿಲ್ಲ ಇನ್ನು ಮಾತು ಮಾತ್ರ ನುಂಗಿ ನಾನು ತಲೆನೋವಿಂದು ನಿನ್ನೆ ಮೊನ್ನೆ ಬಂದ್ರೆ ತಲೆ ಹೋಗಿಲ್ಲ. ಹಾ ಏನು ಬರ್ಬೇಕು, ಯಾರು ನೀನು, ಏನು ಎತ್ತ ಅಂತ ಹೇಳಿ ಮಾತಾಡು.
ಹಾಂ, ನೀನು ನೀನು
ಹಿಂಗೆ ನಾನು ಹೇಳ್ಕೊಂಡು ಹೋಗ್ತಾ ಇದ್ರೆ ನಂದು ಇದು ಹರಿದು ಊರ್ ಬಾಗ್ಲಾದಂಗ ಆಗುತ್ತೆ ನಂದು ಶರೀರ.
ನೀನು ದೊಡ್ಡಪ್ಪ ಹಂಗೆ ಮಾಡ್ಬೇಕಾರೆ ಇದು ಮಾಡ್ಕೊಂಡು ಹೋಗ್ಬೇಕಾರೆ ಹಾಂ ದೊಡ್ಡಪ್ಪ ಬಂತು, ಆಮೇಲೆ ಅಪ್ಪ ಬೈತು, ಅಪ್ಪ ಬೈತು, ಆಮೇಲೆ ದೊಡ್ಡಪ್ಪ ಹೋಯ್ತು, ಆಮೇಲೆ ದೊಡ್ಡಪ್ಪ ಬಂತು, ಅಮ್ಮ ಬೈತು, ಆಮೇಲೆ ಅಮ್ಮ ಹೋಯ್ತು, ನೀನು ಬಂದೆ ನೀನು ಬಂದೆ, ಆಮೇಲೆ ದೊಡ್ಡಪ್ಪ ಹೋಯ್ತು, ದೊಡ್ಡಪ್ಪ ಹೋದ್ಮೇಲೆ ಅಪ್ಪ ಬಂತು.
ಓ ಓ ಯಾರನ್ನ ಬರ್ಲಿ ಯಾರನ್ನ ಹೋಗ್ಲಿ, ಯಾರು ಅಂತ ಹೇಳ್ಬಿಡಿ ನನಗೆ.
ನಾನು ದೊಡ್ಡಪ್ಪ ನಾನು ಬಂದೆ, ಆಮೇಲೆ ಅಪ್ಪ ಬೈತು, ಆಮೇಲೆ ಅಪ್ಪ ಬೈದ್ಮೇಲೆ ನಾನು ಹಿಂಗೆ ಫೋನ್ ಮಾಡಿದೆ, ನೀನು ರಾತ್ರಿ ಫೋನ್ ಎತ್ತಲಿಲ್ಲ.
ಹಾ
ಹಾಂ, ತಿರ್ಗಾ ಇದು ಮಾಡ್ಕೊಂಡು ಆಮೇಲೆ ದೊಡ್ಡಮ್ಮಂಗೆ ಫೋನ್ ಮಾಡಿದೆ, ದೊಡ್ಡಮ್ಮ ಇದ್ದಿದ್ದು ಎಲ್ಲೋ ತಿಪಟೂರು ಲಕ್ಷ್ಮಮ್ಮನ ರತ್ನಮ್ಮನ ಮನೆಗೋ ಇಲ್ಲ ಗೊಲ್ರಟ್ಟಿ ಲಕ್ಷ್ಮಮ್ಮನ ಮನೆಗೆ ಹೋಗಿರ್ಬೇಕು ಅಂತ, ಅದಕ್ಕೆ ನಾನು ತಿರ್ಗಾ ಸುಮ್ಮನಾದೆ.
ಓ ಏನು ಏನಿ ಈ ವನವಾಸವೋ ಅಂತ ಇದು ಯಾರು ಏನಿ ವನವಾಸವೋ ಏನಿ ಈ ಮೃಗಾಚಾರವೋ ಏನಿದಿ ಪರಿ ಬಂದಿತು ಅಂತ ಇದು ಹಿಂಗಾಗೋತ್ ನನ್ ಕತೆ. ಯಾವ್ದು ಯಾವ್ದೋ ನಾಟಕದಾಗ ಕೇಳಿದ್ ನೀವು ಹಾಡು. ಹ್ಮ್ ಏನಿದು ವನವಾಸವು ಅಂತ. ಹಂಗೆ ನನಗೆ ಏನ್ ಹಿಂಗ್ ಫೋನ್ ಮಾಡ್ತಾ ಇದ್ದೀರಾ? ನಾನು ಏನ್ ಏನಾಗ್ಬೇಕು ನಿಮ್ಗೆ? ನಾನು ಅಥವಾ ನನ್ನಿಂದ ಏನ್ ತೊಂದ್ರೆ ಆಯ್ತಾ ಏನ ಹೇಳಿ. ಹ್ಮ್ ಸ್ವಾಮಿ, ಏನ್ ಕಾಂಡ ಹಾಕನ ನಮ್ಗೆ, ಯಾವ ಕರ್ಮ, ಯಾವ ಪೂರ್ವ ಜನ್ಮದ ಪಾಪ ನಮ್ದು.
ದೊಡ್ಡಪ್ಪ ಆ
ಹ್ಮ್ ಯಾರಿಗೆ ಅನ್ಯಾಯ ಮಾಡಿದ್ವಿ?
ದೊಡ್ಡಪ್ಪ, ಇವತ್ತು ಬುಧವಾರ ಆ, ಬ- ಪೂಜೆ ಮಾಡ್ಬಿಟ್ಟು ಭೂಮಿಗೆ ಆ, ಎಲ್ಲ ಇವತ್ತೆಲ್ಲ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಸ್ಬಿಡೋಣ. ಫ್ಯಾಕ್ಟ್ರಿ ಓಪನ್ ಮಾಡಿಸ್ಬಿಡ್ತೀನಿ. ವರ್ಕರ್ಸ್ ಎಲ್ಲ ಬರ್ತಾವ್ರೆ. ಹಾಂ, ಐದು ಸಾವಿರ ಜನ ವರ್ಕರ್ಸು ಬರ್ತಾವ್ರೆ. ಅವ್ರಿಗೆ ಆಯುಧ ಪೂಜೆಗೆಲ್ಲ ಬೋನಸ್ ಕೊಟ್ಟಿರ್ಲಿಲ್ವಲ್ಲ, ದೀಪಾವಳಿಗೆ ಬೋನಸ್ ಕೊಟ್ಬಿಡೋಣ. ಹಾಂ, ದೀಪ ದೀಪಾವಳಿಗೆ ಬೋನಸ್ ಕೊಟ್ಬಿಡೋಣ.
ಹ್ಮ್ ಹ್ಮ್ ಇದೆಲ್ಲ ಹೇಳು ಅಂತ ಯಾರು ಹೇಳಿದ್ರು? ನಾನ್ ಯಾವ ಫ್ಯಾಕ್ಟ್ರಿ ಓನರು, ನಾನ್ ಯಾವ ವರ್ಕರ್ಸು, ಯಾ ನಿಮ್ಮ ನಿಮ್ಮ ಶಿವನೇ ಪರಮಾತ್ಮ, ಏನಪ್ಪ ಈ ಕಥೆ? ಏನಿದು ವಿಧಿ ಲೀಲೆಯೋ, ಏನಿ ವನವಾಸವು, ಎನಗೀ ಪರಿಸ್ಥಿತಿ ಬಂದಿತೋ ಅನ್ನಂಗ ಆಗೋಯ್ತಲ್ಲ ನಮ್ಗೆ.
ದೊಡ್ಡಪ್ಪ
ಏನ್ ಕತೆ ಇದು? ಏನ್ ಮಾಡೋಣ, ಏನ್ ಮಾಡೋಣ?
ದೊಡ್ಡಪ್ಪ
ಮನೆಗೆ ನೆಮ್ಮದಿ ಇಲ್ಲ, ಆಚೆಗಡೆ ಇಲ್ಲ.
ದೊಡ್ಡಪ್ಪ
ಈ ಫೋನ್ ಇದೇನ್? ನಾನು ಯಾರಿಗೆ ತಪ್ಪು ಮಾಡಿದ್ವಿ, ಯಾರು ನೀವು ಅಂತ ಹೇಳಿ ಮಾತಾಡಿ. ಯಾವ ದೊಡ್ಡಪ್ಪನೂ ಇಲ್ಲ, ಯಾವ ಚಿಕ್ಕಪ್ಪನೂ ಇಲ್ಲ, ಯಾವ ಯಾವ ಇಲ್ಲ.
ದೊಡ್ಡಪ್ಪ, ರಾತ್ರಿ ಎಲ್ಲೋಗಿದ್ದೆ ನೀನು?
ಈ ಕಡೆ ನಿಮ್ಮ ಅಮ್ಮ.
ರಾತ್ರಿ ತಿಪಟೂರು ರತ್ನಮ್ಮನ ಮನೆಗೆ ಹೋಗಿದ್ದ, ಇಲ್ಲ ಗೊಲ್ರಟ್ಟಿ ಲಕ್ಷ್ಮಮ್ಮನ ಮನೆಗೆ ಹೋಗಿದ್ದ, ಪಾರ್ವತಿ ಮನೆಗೆ ಹೋಗಿದ್ದ, ಎಲ್ಗೋಗಿದ್ದೆ ದೊಡ್ಡಪ್ಪ?
ಸ್ವಾಮಿ ಪರಮಾತ್ಮ, ಎಲ್ಲ ನಾನು ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗಿ ಬಂದೆ ಅಂತ ಇಲ್ಲಿ ಜನ ಕೇಳ್ತಾರೆ. ಧರ್ಮಸ್ಥಳಕ್ಕೆ ಹೋಗಿದ್ದು ಮೂರ್ ದಿನಕ್ಕೆ ಒಂದೊಂದು ಟೂರ್ ಹೋಗ್ತೀಯ, ನಿನ್ನೆ ಮೊನ್ನೆ ಕಾಣ್ಲಿವಲ್ಲ ಎಲ್ಲಿಗೆ ಹೋಗಿದ್ದೆ ಅಂತ ಅಂದ್ರೆ ಇದ್ಯಾವುದು ನನಗೆ? ಹಾ, ಹೋದ ಗವಾಕ್ಷಿ ಅಂದ್ರೆ ನಿಮ್ಮ ಹೆಂಗ್ ಅವ ಪಿಶಾಚಿ ಅನ್ನಂಗೆ. ಯಾರು ಶಿವಮ್ಮ, ನಿನ್ ನೀನೇನ ನನಗೆ ಏನ ನೀನ್ ನಮ್ಮ ಸಿಕ್ಕಿ ಬಿಟ್ರೆ ಬರ್ದಿ ಆಗ್ಬಿಡ್ತೀನಿ.
ದೊಡ್ಡಪ್ಪ
ದೊಡ್ಡಪ್ಪನ
ದೊಡ್ಡಪ್ಪ
ಏನ್ ಪರಿಸ್ಥಿತಿ ಬಂತು? ಹ್ಮ್ ಹ್ಮ್ ಊಟಿಗೆ ಊಟಕ್ಕೆ ಹೆಂಗೆ ಅನ್ನಂಗಿಲ್ಲ, ಬಟ್ಟೆಗೆ ಹಂಗೆ ಅನ್ನಂಗಿಲ್ಲ.
ದೊಡ್ಡಪ್ಪ
ಇದು ಯಾವ ದೊಡ್ಡಪ್ಪನು, ಯಾವ ಚಿಕ್ಕಪ್ಪನು, ಯಾವ್ದೋ ಇದು ಹೋದ ಜನ್ಮದಾಗೆ ಯಾವ್ದೋ ರತ್ನಮ್ಮನು, ಶಶಿ ಅಮ್ಮನು, ಬಲರಾಮನು, ಇದೇನಿದು? ಹ್ಮ್ ನನಗೆ ಹ್ಮ್ ಏನ್ ಪರಿಸ್ಥಿತಿ ಬಂತು?
ದೊಡ್ಡಪ್ಪ
ಹ್ಮ್
ಹಾಲು ಕರ್ದ ಹಾಲೆ.
ಹಾಗೆ ಏನ್ರ ಕರಿಯಕ್ ಹೋಗೋಣ? ಆ ದನಿಲ್ಲ, ಕರಿಲ್ಲ, ಮ್ಯಾಕಿಲ್ಲ, ಕುರಿಲ್ಲ, ಏನ್ರ ಕರಿಯಕ್ ಹೋಗೋಣ? ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನೋಡಿ ನೋಡಿ.